ಗೀತೆಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಶ್ರೀ ಕೃಷ್ಣ.
ಹೇ ಶಿವಲಿಂಗೇಶ್ವರ, ಎಂತೆಂತ ನನಗೆ ತ್ರಾಸ ಕೊಡ್ಲಾಗತ್ತಪ್ಪ, ತ್ರಾಸ. ಎಂತಾಯ್ತು ನನ್ನ ಕಾಳು. ಕಾಲಚಕ್ರವಕ್ರ ಸಿಕ್ಕು ನುಚ್ಚು ನೂರಾಯ್ತು ನನ್ನ ಬಾಳು. ಎಂತೆಂತ ಶ್ರೀಮಂತರು ಮನೆಗೆ ಬಂದು ಸಾಕಷ್ಟು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾ ಹೇಳಿದರು. ಆದರೆ ಇವಳು ಕಲಿತಳು ಅನಾಥರ ಬಡವರ ಮಗಳನಂದೇ ಮನೆನೇ ತುಂಬಿಸಿಕೊಂಡೆ. ಆದರೆ ಇವಳು ಇಂಥ ಕೀಳು ಕೃತಜ್ಞೆಂದು ಭಾವಿಸ್ತಿರಲಿಲ್ಲ. ತಾನೊಂದು ಬಗೆದರೆ ದೈವಂದೇ ಬಗೆಯಿತು.
ಮನೋಹರ, ಅದೇಕೆ ಇಷ್ಟು ಚಿಂತೆ ಮಾಡುತ್ತಿರುವೆ? ಅವಳು ಹೋದಳೆಂದು ಕೊರಗಬೇಡ. ಆ ಕುಲಘಾತಕಿಯನ್ನು ಮರೆತು ಬಿಡು. ಅವಳಿಗಿಂತ ಚೆನ್ನಾಗಿರುವ ಕನ್ಯೆಯನ್ನು ಹುಡುಕಿ ನಿನ್ನ ಮದುವೆ ವಿಜೃಂಭಣೆಯಿಂದ ಮಾಡುತ್ತೇನಪ್ಪ ಮಗನೇ, ವಿಜೃಂಭಣೆಯಿಂದ ಮಾಡಿಕೊಡುತ್ತೇನೆ.
ಉಸಿರೇ.
ಅಪ್ಪ, ನನ್ನ ಬಾಳು ಕತ್ತಲವಾಗಿರುವಾಗ ಮತ್ತೊಂದು ಮದುವೆ ಮಾಡಿಕೊಂಡು ನಾನು ಏನು ಮಾಡಲಿ ಅಪ್ಪಾಜಿ, ಏನು ಮಾಡಲಿ? ಕೈ ಹಿಡದ ಹೆಂಡತಿ ಗೈಯಾಳದಳೆ ಹೊರತು ಗರತಿಯಾಗಲಿಲ್ಲ ಪೋಯ್ ಸಮಾಜದಲ್ಲಿ.
ಮಗ ಅಂತಿದ್ದ ಮೈದುನನ್ನೇ ಮೋಸಿ ಹುಚ್ಚ ಹಿಡಿಸಿದ ಸೂಳೆ. ನನ್ನ ಬಾಳೆಂಬಾರದಕ್ಕೆ ಸಿಡಿಲಿಗೆ ಸಿಕ್ಕು ಸುಟ್ಟು ಭಸ್ಮವಾಯ್ತಪದಿ, ಸುಟ್ಟು ಭಸ್ಮವಾಯಿತು.
ನೋಡಪ್ಪ, ಕಾಲ ಹೇಗೆ ಉರುಳುತ್ತದೆಯೋ ಜೀವನವೆಂಬ ಚಕ್ರವೂ ತಿರುಗುತ್ತದೆ. ಅದಕ್ಕೆ ಅಂತ್ಯವೆಂಬುದೇ ಇಲ್ಲ. ಕಷ್ಟ ಸುಖಗಳು ಸಂಸಾರವೆಂಬ ರಥದ ಎರಡು ಗಾಲಿಗಳು. ಎಲ್ಲಿ ಧೈರ್ಯವಿದೆಯೋ ಅಲ್ಲಿ ಜೀವನವಿದೆ. ಆ ದೇವರನ್ನು ನಂಬಿ ನಡೆದರೆ ಆತ ನಮ್ಮ ಕೈಯನ್ನೆಂದು ಬಿಡಲಾರನಪ್ಪ, ನಮ್ಮ ಕೈಯನ್ನೆಂದು ಬಿಡಲಾರ.
ದೇವರು ದೇವರು ಎಲ್ಲಿದ್ದನ್ನಪ್ಪ ನಿನ್ನ ದೇವರು? ಯಾರಿಗೆ ಅನ್ಯಾಯ ಮಾಡದೆ ಧರ್ಮದಿಂದ ಬಾಳುತ್ತಿರುವುದು ನನಗೆ ಎಂತ ಶಿಕ್ಷೆ ಕೊಟ್ಟನಪ್ಪ ನೀತ ದೇವ.
ಶಿವ ಶಿವ, ಆ ದೇವರನ್ನೇಕೆ ದ್ವೇಷಿಸುವೆ ಮನೋಹರ? ಆ ನೀಚ ಹೆಣ್ಣು ಹೀಗೆ ಮಾಡುತ್ತಾಳೆಂದು ಕಂಡವರ್ಯಾರು? ಅವಳು ಮಾಡಿದ ದ್ರೋಹಕ್ಕೆ ಆ ದೇವರನ್ನು ನಿಂದಿಸಬೇಡ. ಆಗಿ ಹೋದ ಘಟನೆ ನೆನೆದು ಚಿಂತಿಸಬೇಡಪ್ಪ. ಚಿತೆ ಹಣವನ್ನು ಸುಟ್ಟರೆ ಚಿಂತೆ ಸಜೀವ ಮನುಷ್ಯನನ್ನು ಸುಡುತ್ತದಪ್ಪ. ಅಷ್ಟಕ್ಕೂ ನಿನಗೇನು ಕಡಿಮೆಯಾಗಿದೆ? ಈ ಧನ್ರಾಜನ ಸರ್ವ ಸಂಪತ್ತಿಗೆ ಒಡೆಯನಾಗಿ ಮೆರೆಯಪ್ಪ, ಒಡೆಯನಾಗಿ ಮೆರೆ.
ಅಪ್ಪ, ಅಷ್ಟ ಆಸ್ತಿ ಸಂಪತ್ತು ತೆಗೆದುಕೊಂಡು ನಾನು ಏನು ಮಾಡಲಪ್ಪ? ಏನು ನೆಮ್ಮದಿಲ್ಲದೆ ಬಾಳಿಗೆ ಸಿಡಿಲಿಗೆ ಬಾಳೆಂಬ ಸಿಡಿಲಿಗೆ ಸಿಕ್ಕು ಸುಟ್ಟು ಭಸ್ಮವಾಯ್ತಪ್ಪ, ಸುಟ್ಟು ಭಸ್ಮವಾಯಿತು. ಥೂ, ಇದು ಅಂತ ನನ್ನ ಜನ್ಮ.
ಹೌದು ಮನೋಹರ, ನೀನು ಹೇಳುತ್ತಿರುವುದು ನಿಜ. ಹಾಗಂತ ಜೀವನವಿಡೀ ಅದನ್ನೇ ನೆನೆದು ಕೊರಗುತ್ತಾ ನಡೆದರೆ ನಿನ್ನ ಜೀವನಕ್ಕೆ ನೀನೇ ಬರೆ ಎಳೆದುಕೊಂಡಂತಾಗುತ್ತದಪ್ಪ. ತೊಂದರೆಗೆ ಪರಿಹಾರ ಕಂಡುಕೊಳ್ಳದಿದ್ದರೆ ಅದು ಮತ್ತೆ ನಮ್ಮನ್ನು ಹಿಂಸಿಸಿ ದುರಂತದ ದಳ್ಳೂರಿಗೆ ತಳ್ಳಿಬಿಡುತ್ತದೆ.
100 ವರ್ಷ ಬಾಳಿ ಬದುಕಬೇಕಾಗಿರುವ ನೀನು ಕೊರಗಿ ನಿನ್ನ ಸಾವನ್ನು ನೀನೇ ಸಮೀಪಿಸಿಕೊಳ್ಳಬೇಡಪ್ಪ. ಈ ಮುದಿ ಜೀವ ಇನ್ನಷ್ಟು ದಿನ ನಿನ್ನ ಸಂತೋಷವನ್ನು ನೋಡಿ ನಗಬೇಕೆಂದರೆ ನೀನು ಸುಧಾರಿಸಿಕೊಳ್ಳಬೇಕು ಮಗನೇ, ಸುಧಾರಿಸಿಕೊಳ್ಳಬೇಕು.
ಆಯ್ತಪ್ಪ, ಆಯ್ತಪ್ಪ. ನೀ ಕಾಣುವ ಸುಂದರವಾದ ಕನಸನ್ನು ನಿಜವಾಗಿಸುತ್ತೇನಪ್ಪ, ನಿಜವಾಗಿಸುತ್ತೇನೆ. ನಿನ್ನ ಉದರದ ಜನಿಸಿದವನು ನಾನು. ಈ ಮನೆತನ ಗೌರವವನ್ನು ಪಡೆಯಬೇಕಾದರೆ ನಿನ್ನನ್ನು ಎಷ್ಟೇ ಕಷ್ಟಗಳನ್ನು ಬಂದರೂ ನಾನು ನಿನ್ನ ಜೋಪಾನವನ್ನು ಮಾಡುತ್ತೇನಪ್ಪ, ಜೋಪಾನವನ್ನು ಮಾಡುತ್ತೇನೆ.
ಮೆಚ್ಚಿದೆ ಮನೋಹರ, ಮೆಚ್ಚಿದೆ. ನೀನು ಇಷ್ಟು ಬೇಗನೆ ಈ ಚಿಂತೆಯಿಂದ ಹೊರಬರುತ್ತೆ ಎಂದು ನಾನು ಊಹಿಸಿರಲಿಲ್ಲ. ನಿನ್ನ ಜೀವನದ ನಿರ್ಧಾರ ಬಹಳ ಬೇಗನೆ ತೆಗೆದುಕೊಂಡೆ ಮಗನೇ, ಬಹಳ ಬೇಗನೆ ತೆಗೆದುಕೊಂಡೆ.
ಹೌದಪ್ಪ, ಅದಕ್ಕೆ ಕಾರಣ ನೀವೇ ಅಲ್ಲಪ್ಪ. ಕೊರಗಿ ಕೊರಗಿ ಸಾಯುತ್ತಿರುವ ನನ್ನ ಬಾಳಿಗೆ ಹೊರಹೊಮ್ಮಸನ್ನು ಕೊಟ್ಟಿದ್ರಿ. ನಿಮಗೆ ಯಾವ ರೀತಿಯಿಂದ ಕೃತಜ್ಞತೆ ಸಲ್ಲಿಸಬೇಕೆಂದು ಗೊತ್ತಾಗಿಲ್ಲಪ್ಪ. ಅಪ್ಪ, ಮನೆಗೆ ಹೋಗೋಣ ನಡೀರಿ.
ಆಯ್ತಪ್ಪ, ನಡೆ ಹೋಗೋಣ.
ಹೇಳಿದೆ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ.